ಒಂದು ಘಟನೆ ನಿಮ್ಮ ಹೋಬಳಿಯಲ್ಲೇ ತಿಮ್ಸಂದ್ರದ ಹತ್ರ ಫಕೀರ್ ಇನಾಮತಿ, ಏನದು ಫಕೀರ್ అంటే ఎవరప్ప సాహెబులు కదా, ಫಕೀರ್ ಇನಾಮತಿ అమ్మేకైతుందా? ఆ ఇప్పుడు మాదిగిరి ಇನಾಮತಿ, ತೋಟಿ ಇನಾಮತಿ, ತಲಾರಿ ಇನಾಮತಿ, ಇವೆಲ್ಲ ಇನಾಮತಿಗಳಿದಾವೆ. ಅವೆಲ್ಲ ಯಾವುದು ರೀಗ್ರಾಂಟ್ ಆಗ್ಬೇಕು. ರೀಗ್ರಾಂಟ್ ಕಾಕೊಂಡ ರೀಗ್ರಾಂಟ್ ಮಾಡ್ಕೋಬೇಕು. ಅದು ಹಂಗೆ ಪರ್ಚೇಸ್ ಮಾಡಕ್ ಆಗಲ್ಲ. ಕಾನೂನು ಇರೋದು ಹಂಗೆ. ಇವತ್ತು ನಾನ್ ಮಾಡಿರೋ ಕಾನೂನಲ್ಲಿ ಹಿಂದೆ ಅಂತ ಇರೋದು ಕಾನೂನು. ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಫಕೀರ್ ಇನಾಮತಿ ಬರ್ತದೆ, ಅದಕ್ಕಿಂತ ಮುಂಚೆಯಿಂದ ಫಕೀರ್ ಇನಾಮತಿ. ಅಲ್ಯಾರೋ ರೈತರು ಅವ್ರ್ಯಾರೋ ಮಾರ್ಕೊಂಡು ಅದು ಕಾನೂನುಬದ್ಧವಾಗಿಲ್ಲ ಅಂತ ಗಲಾಟೆ ನೋಡ್ಕೊಂಡು ಬಂದಿದೆ. D C A C D A C court ಅಲ್ಲಿ ಹೋಗಿದೆ. ವಕ್ಫ್ ಬೋರ್ಡ್ ಅವ್ರು ಹೇಳಿದ್ದಾರೆ, ಮುಸಲ್ಮಾನರದು ವಫ್ ಅಂದ್ರೆ ಯಾವುದೇ ದೇವ್ರಿಗೆ ದಾನ ಮಾಡಿರುವಂತದ್ದು, ದೇವ್ರ ಹೆಸರಿಗಿರುವಂತದ್ದು, ಅದು ವಫ್ಗೆ ಸಂಬಂಧಪಟ್ಟಿದ್ದು, ಬೇರೆ ಯಾವ್ದಕ್ಕೂ ಅದು ಉಪಯೋಗಿಸಕ್ ಬರಲ್ಲ ಅಂತ ವಫ್ ಇದ್ರಲ್ಲಿ ಅದಿರೋದು. ವಕ್ಫ್ ಬೋರ್ಡ್ ಅವರು ನಮ್ಗೆ ಬರ್ಬೇಕು ಅಂತ ಅವರು ಅದನ್ನ ಕೇಸ್ ಹಾಕೊಂಡು ಎ ಸಿ ಅವರು ಈ ನಡೆದಿರೋ ಪ್ರಕ್ರಿಯೆಗಳೆಲ್ಲ ತಪ್ಪಿದೆ, ಇದ್ಯಾವ್ದು ಹಿಂಗೆ ಅಧಿಕಾರ ಇಲ್ಲ, ಹಂಗೆ ಇನಾಮತಿ ಜಾಗ ಮಾರಕ್ ಬರಲ್ಲ ಅಂತ ಹೇಳಿ ಆದೇಶ ಮಾಡಿದ್ರು. ಅದ್ರ ಮೇಲೆ ಡಿ ಸಿ ಕೋರ್ಟ್ಗೆ ಹೋಗಿದ್ದಾರೆ. ಯಾವ್ದು ನಮ್ ಗಮನಕ್ಕೆ ಯಾವ್ದು ಬಂದಿಲ್ಲ, ನಾವ್ ಯಾರು ಇದ್ರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. ಎಲ್ಲ ಕಾನೂನುಬದ್ಧವಾಗಿ ಯಾವುದೇ ಸಿವಿಲ್ ಮ್ಯಾಟ್ರು, ಸಿವಿಲ್ ವಿಷಯ ಯಾವ ರೀತಿ ನಾವ್ ಇವತ್ತು ಜಮೀನ್ ವಿಚಾರದಲ್ಲಿ ಕೋರ್ಟ್ಗೆ ಹೋಗ್ತೀವಿ ಆ ತರ ನಡೆದಿರ್ತಕ್ಕಂಥ ವಿಚಾರ. ಡಿ ಸಿ ಅವ್ರ ಕೋರ್ಟಲ್ಲೂ ಎರಡ್ ಸಾವಿರದ ಹದಿನೈದರಲ್ಲಿ ಅದು ವಜಾ ಆಗತ್ತೆ. ಅವರು ಯಾರು ಆ ಭಾಗದಲ್ಲಿ ಇದ್ದಂತ ರೈತರು. ಮತ್ತೆ ಆ ರೈತರು ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಇದಿಷ್ಟು ನಮ್ಗೆ ಯಾವ್ದು ನಮ್ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ಇರ್ಲಿಲ್ಲ. ಏನು ವಕ್ಫ್ ಬೋರ್ಡ್ ಹೆಸರಿಗಾಗಿತ್ತು ಅವ್ರು ಅದ್ರ ಹೋಗಿ ಮೊನ್ನೆ ಅದನ್ನ ಒಂದು ಎಂಟತ್ತು ತಿಂಗಳಿಂದನೋ ಒಂದು ವರ್ಷದಿಂದನೋ ಅವ್ರು ಅದನ್ನ ವಕ್ಫ್ ಬೋರ್ಡ್ ಅವರು ಹದ್ಬಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಪಾಣಿ ಆರ್ ಟಿ ಸಿ ಎಲ್ಲ ಅವ್ರದ್ದು ಇದೆ. ಕೋರ್ಟಲ್ಲಿ ಏನಾದ್ರೂ ರೈತರು ಸ್ಟೇ ತಗೊಂಡು ಮತ್ತೊಂದು ಮಾಡಿದ್ರೆ ಅನ್ನೋ ಮಾಡಿದ್ರೆ ಅವಾಗ ಬೇಕಾದ್ರೆ ಒಪ್ಕೊಳ್ಳೋಣ. ಇವತ್ತು ಕೋರ್ಟ್ ಅಲ್ಲಿ ಇದೆ, ನಾಳೆ ಕೋರ್ಟ್ ಅಲ್ಲಿ ವಕ್ಫ್ ಬೋರ್ಡ್ ಪರ ಹೇಳ್ತಾರ, ರೈತರ ಪರ ಹೇಳ್ತಾರ. ರೈತರ ಪರ ಅಂದ್ರೆ ರೈತರಿಗಾಗುತ್ತೆ, ವಕ್ಫ್ ಬೋರ್ಡ್ ಪರ ಅಂದ್ರೆ ವಕ್ಫ್ ಬೋರ್ಡ್ ಪರ ಆಗುತ್ತೆ. ಇದನ್ನ ತಂದು ಇವತ್ತು ಹಿಂದೂಗಳು ಮುಸಲ್ಮಾನರು ರೈತರ ಭೂಮಿ ಎಲ್ಲ ಕೊಟ್ಬಿಟ್ರು, ರೈತರ ಭೂಮಿ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ, ಎಲ್ಲ ರೈತರದ್ದು ಜಮೀನು ನಿಮ್ದೆಲ್ಲ ಹುಷಾರಾಗಿರಿ. ಏನಿದು ಮಾತು ಇವತ್ತು? ನಾನು ಒಂದು ಮಾತು ಕೇಳಕ್ ಬಯಸ್ತೇನೆ ಇವರೆಲ್ಲರನ್ನು. ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಸುಮಾರು ಇಪ್ಪತ್ತು ಸಾವಿರ ಹೆಕ್ಟೇರ್ ಅಂದ್ರೆ ನಲವತ್ತೊಂಬತ್ತು ಸಾವಿರ ಎಕರೆ ಈ ಜಿಲ್ಲೆಯಲ್ಲಿ ಫಾರೆಸ್ಟ್ ಕೊಟ್ಟಿದ್ದಾರೆ. ಎರಡ್ ಎರಡ್ ಸಾವಿರದ ಐದು.